ಕೇದಾರನಾಥ ಯಾತ್ರೆ ಎಲ್ಲರಿಗೂ ಒಂದು ಕನಸು ಅನ್ನುವಂಥದ್ದು ಇರುತ್ತೆ, ಹೋಗಿ ಬರಬೇಕು ಅಂತೇಳಿ. ಇಲ್ಲಿ ಹೋಗಿ ಬರೋರಿಗೆ ತುಂಬ ಕಡೆ ತುಂಬ ಥರದಲ್ಲಿ ಮೋಸ ಆಗುತ್ತೆ. ಅಂಥದ್ದೇನು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕೆಂತೇಳಿದರೆ ನಾವು ಲಾಸ್ಟ್ ಇಯರ್ 2024ರಲ್ಲಿ ಕೇದಾರ್ನಾಥ್ ಹೋಗಿ ಬಂದಿದ್ವಿ. ಹೋಗಿ ಬರುವಂಥದ್ದು ಒಂದು ಅದ್ಭುತ ಅನುಭವ. ಹಾಗಾಗಿ ಹೋಗಿ ಬರೋ ಪ್ಲೇಸಲ್ಲಿ ನಿಮಗೆ ಯಾವ್ಯಾವ ರೀತಿಯಲ್ಲಿ ಸ್ಕ್ಯಾಮ್ಗಳು ನಡೀತವೆ ಅನ್ನುವಂಥದ್ದು ಮುಖ್ಯವಾಗಿ ತಿಳ್ಕೊಬೇಕು. ಕೆಲವರು ಏನೇನೋ ಹೇಳಿ ಆರಾಮಾಗಿ ಹೋಗಿ ಬರ್ಬೋದು ಅಂತೆಲ್ಲ ಹೇಳ್ತಾರೆ. ಆರಾಮಾಗಿ ಖಂಡಿತವಾಗ್ಲೂ ಹೋಗಿ ಬರ್ಬೋದು. ಒಂದು ನಾವು ಹೋಗಿರುವಂಥದ್ದು ಮಂಗಳೂರಿಂದ ಕೇದಾರ್ನಾಥಕ್ಕೆ. ನಿಮಗೆ ಡೆಲ್ಲಿ ತನಕ ಟ್ರೈನ್ ಇದೆ, ಅದು ಬಿಟ್ಟರೆ ಋಷಿಕೇಶ ತನಕನೂ ಮಂಗಳೂರಿಂದ ಡೈರೆಕ್ಟ್ ಟ್ರೈನ್ಗಳು ಸಿಗ್ತವೆ. ಅಲ್ಲಿಂದ ನೀವು ಸೋನ್ ಪ್ರಯಾಗ್ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಯಾತ್ರೆ ಶುರು ಮಾಡ್ಬೋದು. ಹೇಳಿದಷ್ಟು ಸುಲಭದಲ್ಲಿ ಕೆಳಗಡೆಯಿಂದ ಮೇಲ್ಗಡೆ ತನಕ ನಡ್ಕೊಂಡು ಹೋಗೋಕ್ಕಾಗಲ್ಲ. ಈ ಫೋಟೋದಲ್ಲಿ ತೋರಿಸ್ದಂಗೆ ಇಲ್ಲಿಂದ ಅವ್ರು ಹೇಳುವಂಥದ್ದು ಕೇದಾರ್ನಾಥ್ 24 ಕಿಲೋಮೀಟ್ರ್ ಅಂತೇಳಿ, ಅದಕ್ಕಿಂತ ಜಾಸ್ತಿ ಆಗುತ್ತೆ. ರೂಮ್ಗಳು ಉಳ್ಕೊಳ್ಲಿಕ್ಕೆ ಅಲ್ಲಿ ಕ್ಲಾಕ್ ಅವರ್ ಅಂತೇಳಿ, ಕ್ಲಾಕ್ ರೂಮ್ ಅಂತೇಳಿ ಸಿಗುತ್ತೆ. ಅಲ್ಲಿ ನಿಮಗೆ ಬರೀ ಒಂದು 200 ರೂಪಾಯಲ್ಲಿ ಒನ್ ಡೇ ಕಳೀಬೋದು. ನೈಟ್ ಉಳಿಯೋಕ್ಕೆ ಎಲ್ಲ ವ್ಯವಸ್ಥೆನೂ ಸಿಗುತ್ತೆ. ಈ ಫೋಟೋದಲ್ಲಿ ಕಾಣ್ತಿರೋಂಗೆ ನೀವು ಮೇಲ್ಗಡೆ ಹಿಮಾಲಯ ಕಾಣ್ತಾ ಇದೆಯಲ್ಲ, ಆ ಪ್ಲೇಸ್ಗೆ ನಾವು ಹೋಗಬೇಕು. ಅವ್ರು ಹೇಳೋಂಗೆ ನನ್ನ ಲೆಕ್ಕದಲ್ಲಿ ಒಂದು 28 ಕಿಲೋಮೀಟ್ರ್ ತನಕ ಜರ್ನಿ ಮಾಡುವಂಥದ್ದಾಗುತ್ತೆ. ಮೈನ್ ನಿಮಗೆ ಮೋಸ ಆಗುವಂಥದ್ದು ಏನು ಅಂತ ಹೇಳಿದರೆ ಆಟೋದವರು ಸ್ಟಾರ್ಟಿಂಗು ಡೆಲ್ಲಿಯಲ್ಲಿ ಹೊರಗಡೆಯಿಂದ ಬಂದವರು ಅಂತ ಹೇಳಿದರೆ ತುಂಬ ರೀತಿಯಲ್ಲಿ ನಿಮಗೆ ಮೋಸ ಮಾಡ್ತಾರೆ. 3-4 ಕಿಲೋಮೀಟ್ರ್ ಕರ್ಕೊಂಡೋಗಿ 800-1000 ರೂಪಾಯಿ ತಗೊಳ್ಳುವಂಥದ್ದು ಸಹಿತ ಇದೆ. ಇನ್ನು ಕೇದಾರ್ನಾಥ ನೀವು ಸೋನ್ಪ್ರಯಾಗಿಂದ ಸ್ಟಾರ್ಟ್ ಆದಮೇಲೆ ವಾಕಿಂಗ್ ನೋಡಿ ಈ ಥರ ಮಾಡ್ಬೋದು. ಮಧ್ಯದಲ್ಲಿ ನಿಮಗೆ ಈ ಥರ ಹೋಟೆಲ್ಗಳೆಲ್ಲ ಸಿಗ್ತವೆ. ಮ್ಯಾಗಿ ಒಂದು ಬಿಟ್ಟರೆ ಬೇರೆ ಏನೂ ಸಿಗೋದಿಲ್ಲ.
ಇಲ್ಲಿ ಪರಿಸ್ಥಿತಿ ಐಸಾ ಹೈ.
ಹೆಚ್ಚಿಗೆ ಸಿಗುವಂಥದ್ದು ಮ್ಯಾಗಿ ಮಾತ್ರ. ಸೌತ್ ಕರ್ನಾಟಕದಿಂದ ಹೋಗುವಂಥವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಫುಡ್ಡು, ಆದರೂ ತೊಂದರೆ ಇಲ್ಲ. ನೆಕ್ಸ್ಟ್ ಇದು ಕೇದಾರ್ನಾಥ್ ಟಾಪಲ್ಲಿ ಬೇಸ್ ಕ್ಯಾಂಪ್ ಇರುತ್ತೆ, ಆ ಪ್ಲೇಸ್ ಅಂತ. ಮೈನ್ ನಿಮಗೆ ಏನು ಅಂತೇಳಿದರೆ ಕೇದಾರ್ನಾಥದಲ್ಲಿ ಮೈನ್ ರೋಡಿಂದನೇ ಕ್ಯೂ ನಿಲ್ಲಬೇಕಾಗತ್ತೆ ದೇವಸ್ಥಾನದ ಹತ್ರ. ಆ ಕ್ಯೂ ಅಲ್ಲೇ ಒಳಗಡೆ ಹೋಗುವಂಥ ವ್ಯವಸ್ಥೆ ಮಾಡ್ಕೊಳ್ಳಿ. ಕೆಲವರಲ್ಲಿ ನಿಮಗೆ 1500 2000 ರೂಪಾಯಿ ದುಡ್ಡು ತಗೊಂಡು ಸ್ಪೆಷಲ್ ಎಂಟ್ರಿ ಕೊಡಿಸ್ತೀವಿ ಅಂತ ಹೇಳ್ತಾರೆ. ಆ ಥರ ಯಾವುದೂ ಅಲ್ಲಿ ಇರೋದಿಲ್ಲ. ಇದ್ದರೂ ಸಹಿತ ಅದರಿಂದ ಏನು ಉಪಯೋಗ ಅನ್ನುವಂಥದ್ದು ಇಲ್ಲ. ಓಕೆ, ಇದೇ ಥರ ಹೋಗಿಬಿಟ್ಟು ದೇವ್ರ ದರ್ಶನ ಮಾಡ್ಕೊ ಬನ್ನಿ. ಧನ್ಯವಾದ.